ಎಲ್ಲ ನಮ್ಮ ಸೌಜನ್ಯಪರ ಹೋರಾಟಗಾರ ನಮಸ್ತೆ ಒಂದು ಎರಡು ದಿನದಿಂದ ಸೌಜನ್ಯ ಹೋರಾಟಗಾರನು ಗುಂಡಿಕ್ಕಿಗೊಳ್ಳಬೇಕು ಎಂಬ ಒಂದು ಸುದ್ದಿ ಇದೆ ಇದನ್ನು ಹೇಳಿರುವುದು ಸಾಗರ್ ಎಮ್ ಎಲ್ ಎ ಬೇಳೂರು ಗೋಪಾಲಕೃಷ್ಣ ಹೇಳ ಮಾತಿದು ಅವರಿಗೆ ಈ ಧರ್ಮಸ್ಥಳ ಗ್ರಾಮದ ವಿಷಯದಲ್ಲಿ ಅರಿವಿದೆಯಾ ಇಲ್ಲವಾ ಅಂತ ನನಗೆ ಗೊತ್ತಾಗ್ತಾ ಇಲ್ಲ ಇಲ್ಲದ್ರೆ ನಾನು ಇನ್ನೊಂದು ವಿಷಯ ಹೇಳ್ತೇನೆ ನಮ್ಮ ದೇಶದ ಆರು ಲಕ್ಷದ ನಲವತ್ನಾಲ್ಕು ಸಾವಿರ ಸಮಥಿಂಗ್ ಗ್ರಾಮದಲ್ಲಿ ಒಂದು ಗ್ರಾಮ ಧರ್ಮಸ್ಥಳ ಗ್ರಾಮ ಯಾವುದೇ ಕಾರಣಕ್ಕೂ ಧರ್ಮಸ್ಥಳ ಎಂಬುದು ದೇವಸ್ಥಾನ ಅಲ್ಲ ಇದನ್ನು ಮೊದಲು ನೀವೊಂದು ತಿಳ್ಕೊಳ್ಳಿ ಅದೇ ರೀತಿಯಲ್ಲಿ ತಾವು ಹೇಳ್ತಾ ಇರೋ ಪ್ರಕಾರವಾಗಿ ನಾನು ಮಾಧ್ಯಮದಲ್ಲಿ ನೋಡೋ ಪ್ರಕಾರವಾಗಿ ಅಂದರೆ ಮಾಧ್ಯಮದಲ್ಲಿ ಒಂದು ಕಡೆ ತಮ್ಮಣ್ಣ ತಮ್ಮಣ್ಣ ಯಾರ ಅಂದರೆ ಚಿನ್ನಯ್ಯ ಅದೇ ರೀತಿ ಮಹೇಶಣ್ಣ ಗಿರೀಶ್ಣ ವಿಟ್ಲ ವಿಟ್ಲಗೌಡ್ರು ಅದೇ ರೀತಿ ಜಯಂತ ಟಿ ಅವರ ಫೋಟೋ ಹಾಕಿ ಇವರೇ ಷಡ್ಯಂತ್ರದ ಆರೋಪಿ ಎಂದು ಬಿಂಬಿಸ್ತಾ ಒಂದು ಕಡೆಯಿಂದ ಹೇಳ್ತಾ ತಾವು ಹೇಳ್ತಾ ಇದ್ದೀರಾ ಅವರಿಗೆ ಗುಂಡಿಕ್ಕಿ ಕೊಳ್ಬೇಕು ಜೈಲಿಗೆ ಹಾಕ್ಬೇಕಂತ ತಾವು ಧರ್ಮಸ್ಥಳ ಗ್ರಾಮದಲ್ಲಿ ಆಗಿರುವಂಥ ಘಟನೆಯ ವಿವರಣೆ ಏನೋ ಇದೆಯಾ ತಮಗೆ ನಾವು ಯಾವುದೇ ದೇವಸ್ಥಾನ ವಿರುದ್ಧ ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ಬಂದಿಲ್ಲ ಷಡ್ಯಂತ್ರ ಮಾಡಿಲ್ಲ ದೇವಸ್ಥಾನ ವಿರುದ್ಧನೂ ಷಡ್ಯಂತ್ರ ಮಾಡಲಿಲ್ಲ ಧರ್ಮಸ್ಥಳ ಗ್ರಾಮದ ವಿರುದ್ಧನೂ ಷಡ್ಯಂತ್ರ ಮಾಡಿಲ್ಲ ನಾವೆಲ್ಲ ಆಗಿರುವಂಥ ಅತ್ಯಾಚಾರ ಕೊಲೆ ದರೋಡೆ ಭೂಕಪ್ಲಿಕೆ ವಿರುದ್ದ ದನಿಯುತ್ತಿರುವುದು ಇದು ತನಿಖೆ ಆಗಬೇಕಂತೆ ದನಿಯುತ್ತಿರುವುದು ಇದನ್ನು ನೀವು ದೇವಸ್ಥಾನಕ್ಕೆ ಸೇರಿಸಿ ಆ ದೇವಸ್ಥಾನದ ಹೆಸರು ಕಡಿಸ್ತಾ ಇದ್ದೀರ ಅಂತ ಹೇಳುವ ಅವಶ್ಯಕತೆ ಎಲ್ಲೂ ಇಲ್ಲ ಎಮ್ ಎಲ್ ಅವರೇ ನೀವು ಸರಿಯಾಗಿ ಅರ್ಥ ಮಾಡ್ಕೊಂಡ ನಂತರ ಹೇಳಿ ಎಲ್ಲಿ ಆರೋಪ ಪಟ್ಟಿ ಎಲ್ಲಿ ಸಲ್ಲಿಸಿರೋದು ಪ್ರಾಥಮಿಕ ಒಂದು ವರದಿ ಕೊಟ್ಟ ನಂತರ ಅಷ್ಟೊತ್ತಿಗೆ ಆರೋಪ ಪಟ್ಟಿ ಅಂತ ಹೇಳ್ತಾ ಇದ್ದೀರಲ್ಲ ಯಾವ ಆಧಾರ ಮೇಲೆ ಹೇಳ್ತಾ ಇದ್ದೀರಾ ಸ್ವಾಮಿ ನ್ಯಾಯಾಲಯದಿಂದ ಕೊಡಬಾರ್ದು ಅಂತೇಳಿ ಏನೋ ಎಸ್ ಐ ಟಿ ಅವರೇ ಅವರಿಗೆ ಲೆಟರ್ ಕೊಟ್ಟಿದ್ದಾರೆ ಆದರೂ ನಾವು ಮೊದಲನೇ ಅರ್ಜಿ ಹಾಕಿರೋದೇ ಮಹೇಶ್ ತಿಮ್ಮುರೋಡಿಯನ್ನು ಆ ನಂತರ ಅದು ಕೊಡೋಲ್ಲ ಅಂತೇಳುವಾಗ ನಾನೇ ಬೆಂಗಳೂರಿಂದ ಸೀನಿಯರ್ ವಕೀಲನ್ನ ಕರ್ಕೊಂಡು ಹೋಗಿ ಸರಿ ಒಂದು ವ್ಯವಸ್ಥೆ ಮಾಡಿರೋದು ಒಂದ ಮೊದಲಾಗಿ ಮಹೇಶ್ ಹಣ್ಣಿಗೆ ವರ್ಧಿಸಬೇಕು ಇಲ್ಲ ನನಗೆ ನನ್ನ ಕೈ ಸೇರಬೇಕು ಇದು ಯಾವುದೂ ಇಲ್ಲದೆ ಯಾವುದೋ ಮಾದಿ ಮಾಧ್ಯಮ ಮಾಧ್ಯಮಗಳಲ್ಲಿ ಬರುವ ಸುದ್ದಿಯನ್ನು ಇಲ್ಲ ಅವರೊಂದು ಮೈಕೆ ತಂದಿಡುವುದನ್ನು ಪ್ರಶ್ನೆ ಕೇಳುವಾಗ ಈ ರೀತಿ ಉತ್ತರಗಳು ಅಷ್ಟು ಸರಿ ಅಂತ ಕಾಣಿಸ್ತಾ ಇಲ್ಲ ನೀವೊಂದು ಸ್ಥಳೀಯ ಎಮ್ ಎಲ್ ಎರೇ ಒಂದು ಮಾತು ತಾನೆ ಹೌದಾ ಆಗಿರೋದು ವಿಷಯ ಹೌದಾ ಏನಂತೆಲ್ಲ ಕೇಳಿ ನಂತರ ಒಂದು ಸ್ಟೇಟ್ಮೆಂಟು ಅದಕ್ಕೆ ಅರ್ಥ ಇತ್ತು ವ್ಯಾಲ್ಯೂ ಇತ್ತು ಏನು ದೇವಸ್ಥಾನದಲ್ಲಿ ಷಡ್ಯಂತ್ರ ಮಾಡಿದ ನಾವು ಇಲ್ಲ ಯಾರ ವ್ಯಕ್ತಿ ವಿರೋಧ ಮಾಡಿದೀವ ಷಡ್ಯಂತ್ರ ಅಂದರೆ ಏನು ಇನ್ನೂ ಕೇಳೋ ಪ್ರಶ್ನೆ ಇದು ಷಡ್ಯಂತ್ರ ಅಂದರೆ ಏನು ಅದನ್ನು ಒಂದು ತಿಳಿ ಷಡ್ಯಂತ್ರ ಷಡ್ಯಂತ್ರ ಹೇಳೋದಲ್ಲ ತಾವಿವಾಗ ಏಳು ಪ್ರಕಾರ ಯಾರು ಯಾರಿಗೆ ಬೇಕಾದ್ರೂ ಗುಂಡುಳಿಬೋದು ತಾವು ಪರ್ಮಿಷನ್ ಕೊಟ್ಟು ಬಿಟ್ಟಿಲ್ಲ ಹೋಗಿ ಗುಂಡುಳಿದಾರೆ ಅಂತ ಆ ರೀತಿಯಲ್ಲಿ ಹೇಳಿ ಹೇಳಿಕೆ ಇದೆ ಸ್ಥಳೀಯ ಎಮ್ ಎಲ್ ಒಂದು ವಿಷಯ ಮಾಡಿ ಇದಕ್ಕೆ ಸ್ಥಳೀಯ ಎಮ್ ಎಲ್ ಎರು ಉತ್ತರ ಕೊಡಬೇಕಿದು ಇಲ್ಲ ನೀವು ಗುಂಡುಳಿಯೋ ಅಲ್ಲೇ ಗುಂಡು ಇನ್ನೂ ಚೆನ್ನಾಗಿರುತ್ತೆ ಹರೀಶ್ ಪುಂಜೆ ಅವರೇ ತಾವು ನೋಡಿ ಏನೋ ಕಾರ್ಯಕ್ರಮ ಇಟ್ಕೊಂಡ್ರೆ ಕರೀರಿ ನಾವು ಬರ್ತೀವಿ ಅಲ್ಲೇ ಸಾಯಿಸಿ ನಿಮ್ಗೆ ಗೊತ್ತಿರುತ್ತಾನೆ ಅಲ್ಲಿ ಷಡ್ಯಂತ್ರ ಆಗಿರೋದಾ ಅಲ್ಲಿ ಅತ್ಯಾಚಾರ ಕೊಲೆ ಆಗಿರೋದಾ ಅಂತ ಹಾಗಾದ್ರೆ ನಾನು ಈ ಎಮ್ ಎಲ್ ಎ ಕೇಳ್ತಾ ಇದ್ದೆ ಕೇಳ್ತಾ ಏನಂತ ಹೇಳಿದ್ರೆ ಸಾವಿರದ ಎರಡು ಸಾವಿರದ ಹದಿನಾರರಲ್ಲಿ ವರದಿ ತಯಾರು ಮಾಡಿ ಎರಡು ಸಾವಿರದ ಹದಿನೆಂಟರಲ್ಲಿ ಸಿದ್ದರಾಮ ಮುಖ್ಯಮಂತ್ರಿ ಅವರಿಗೆ ಕೊಟ್ಟಿರುವಂಥ ವಿ ಎಸ್ ಉಗ್ರಪ್ಪ ಅವರು ಕೊಟ್ಟಿರುವಂಥ ವರದಿ ಸುಳ್ಳ ಅದರಲ್ಲಿ ಕೊಟ್ಟಿರುವಂಥ ಎಲ್ಲ ಸ್ಟೇಟ್ಮೆಂಟ್ ಅಂತ ಸುಳ್ಳಾಗಿರ್ಬೇಕಲ್ಲ ಹಂಗಾರೆ ಅವರನ್ನು ಸೇರಿಸಿ ನಮ್ಮೊಟ್ಟಿಗೆ ಅವರು ಷಡ್ಯಂತ್ರ ಮಾಡಿರೋದು ಹಂಗೆ ಧರ್ಮಸ್ಥಳ ಗ್ರಾಮದು ಮಾತಾಡ್ತಾ ಇಲ್ಲ ಅಧಿವೇಶನದಲ್ಲಿ ಚರ್ಚೆ ಆಗುವ ಅದರ ವಿಷಯದಲ್ಲಿ ಚರ್ಚೆ ಮಾಡಿ ನೋಡಿ ಈ ಥರ ಆಗ್ತಾ ಇದೆ ಇದನ್ನು ನಿಲ್ಲಿಸಬೇಕು ಅದು ಕಾನೂನು ಕ್ರಮ ಕೈಗೊಳ್ಬೇಕಿಂದ ಹೇಗೆ ಚರ್ಚೆ ಮಾಡ್ತಾಯಿಲ್ಲ ಇವು ಎಷ್ಟು ವರ್ಷ ಆಗಿದೆ ಅಂತೇಳಿ ಇದು ಯಾವುದೂ ಇಲ್ಲಲ್ಲ ಅಲ್ಲೇ ಆಗಿರುವಂಥ ಅತ್ಯಾಚಾರ ಕೊಲೆ ವಿಷಯದಲ್ಲಿ ಮಾತಾಡಿಸಿದರೆ ನಾವು ಷಡ್ಯಂತ್ರ ಮಾಡೋದು ದೇವಸ್ಥಾನಕ್ಕೆ ಹೊಡಿಲಿಕ್ಕೆ ಹೋಗ್ತಾ ಇರೋದು ನಾನು ಕೇಳ್ತಾ ಇರೋದು ಬೇಳೂರು ಗೋಪಾಲಕೃಷ್ಣ ಎಮ್ ಎಲ್ ಎವರೇ ತಾವು ಹೇಳಿ ಎಲ್ಲಿ ಬರಬೇಕಂತ ಅಲ್ಲಿ ಬಂದು ನಿಲ್ತೀವಿ ತಾವು ಗುಂಡಾಕಿದ್ರೆ ಗುಂಡಾಕಿ ಇಲ್ಲ ಇನ್ನೂ ಜೈಲಿಗೆ ಹಾಕೋದ್ರ ಕರ್ಕೊಂಡೋಗಿ ಜೈಲಿಗೆ ಆದ್ರೆ ಹಾಕಿ ಆದರೆ ಸತ್ಯ ಮಾತ್ರ ನಮಗೆ ಹೊರಗೆ ಬರಲೇಬೇಕು ಸತ್ಯ ಇದೆ ಅಂತ ಕರ್ನಾಟಕ ರಾಜ್ಯದ ಎಲ್ಲರಿಗೂ ಗೊತ್ತು ಅಲ್ಲಿ ಏನು ಆಗ್ತಂದಲೂ ಗೊತ್ತು ಇನ್ನು ನಾನು ಎಷ್ಟ್ರ ಏನು ಹೇಳೋ ಅವಶ್ಯಕತೆ ಇಲ್ಲ ಪದ್ಮಲತನ ಕೊಲೆ ಮಾಡಿರೋದು ಯಾರಂತಲೂ ಗೊತ್ತು ಅದೇ ರೀತಿ ಮಾ ಆನೆಮಾವತ ಕೊಲೆ ಯಾರು ಅಂತ ಗೊತ್ತು ಪ್ರತಿಯೊಂದು ಕೊಲೆ ಆಗಿರೋದು ವೇದ ಆಗಲಿ ಆನೆಮಾವತ ಪದ್ಮಲತ ಸೌಜನ್ಯ ಇನ್ನೆಷ್ಟೋ ಕೊಲೆಗಳಾಗಿದೆ ಇದೆಲ್ಲ ಯಾರಂತ ಗೊತ್ತು ಆಗುವುದಾದರೆ ಇದರಲ್ಲಿ ವಿರೋಧ ವ್ಯಕ್ತಪಡಿಸದೆ ಎಲ್ಲರೂ ಒಂದು ಒಂದಾಗಿ ಆ ಸತ್ಯಾಸತ್ಯ ಘಟನೆ ಏನಂತ ಹೊರಗೆ ಪ್ರಪಂಚಕ್ಕೆ ತಿಳಿಸೋ ಹಾಗೂ ತಪ್ಪಿಸ್ತಾರ ವಿರೋಧ ಕಾನೂನು ಕ್ರಮ ಕೈಗೊಳ್ಳುವ ವ್ಯವಸ್ಥೆಯನ್ನು ಮಾಡಿ ಅದೇ ರೀತಿಯಲ್ಲಿ ಇನ್ನೊಮ್ಮೆ ಹೇಳ್ತೀನಿ ತಾವು ಇಲ್ಲಿ ಅಂತೇಳಿ ನಾವು ಎಲ್ಲರು ಬರ್ಬೇಕಾರೆ ಎಲ್ಲರು ಬರ್ತೀವಿ ಇಲ್ಲ ಒಬ್ಬೊಬ್ಬರೇ ಬರ್ಬೇಕಾರೆ ಒಬ್ಬೊಬ್ಬರೇ ಬರ್ತೀವಿ ತಾವು ಗುಂಡಾಕಿ ಸಾಯಿಸಿದ್ರೆ ಅದಾದ್ರೂ ಮಾಡಿ